Hi hello guys, welcome back to my channel. Guys, ನಾನು ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇದು ಬಂದು ಮಂಡೇ ಮಾರ್ನಿಂಗ್ ವ್ಲಾಗ್. ಇದು ಸ್ವಲ್ಪ ಅಕ್ಕಿ ರೊಟ್ಟಿ ಎಲ್ಲ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ರೇಷನ್ ಅಕ್ಕಿನ ತೊಗೊಂಡು ಬಂದಿದ್ವಿ. ಆ ರೇಷನ್ ಅಕ್ಕಿನೆಲ್ಲ ಫುಲ್ಲು ಕ್ಲೀನಾಗಿ ಸೋಸ್ಬಿಟ್ಟು ಅದನ್ನು ಕ್ಲೀನಾಗಿ ವಾಶ್ ಮಾಡಿ ಈ ಥರ ಒಂದು ಪಂಚೆ ಬಟ್ಟೆ ಮೇಲೆ ನಾನು ಅದನ್ನು ಒಣಗಾಕಿದ್ದೀನಿ. ಅಂದರೆ ನಮ್ಮ ಮನೆ ಪಕ್ಕ ಎಲ್ಲ ತುಂಬ ಕನ್ಸ್ಟ್ರಕ್ಷನ್ಸ್ ಜಾಸ್ತಿ ನಡೀತಾ ಇದೆ. ಹಾಗಾಗಿ ಅದ್ರ ಮೇಲೆ ಒಂದು ತಿನ್ನಾಗಿರೋದು ಒಂದು ಬಟ್ಟೆನ ಅದ್ರ ಮೇಲೆ ಒಸ್ಬೇಕು. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ನಾನು ನೋಡಿ ನಮ್ಮ ಮನೆ ಹತ್ರ ಎಷ್ಟು ಕನ್ಸ್ಟ್ರಕ್ಷನ್ ಅಂದರೆ ಗಾಯ್ಸ್, ಅಂದರೆ ಮನೆಗಳು ಕಟ್ತಾನೆ ಇದ್ದಾರೆ ಕಟ್ತಾನೆ ಇದ್ದಾರೆ ಹೊರತು ಮುಗಿತಾನೇ ಇಲ್ಲ. ತುಂಬಾ ಧೂಳು ಬೇರೆ ಜಾಸ್ತಿ ಬರುತ್ತೆ ಅಲ್ಲಿ. ಸೊ ಅದನ್ನೆಲ್ಲ ಒಣಗಾಕ್ಬಿಟ್ಟು ನಾನು ಇಲ್ಲಿ ಬಂದು ಮಧ್ಯಾಹ್ನ ಅಡುಗೆಗೆ ಚಾಪ್ಸ್ನ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಚಿಕನ್ ತೊಗೊಂಡು ಬಂದಿದ್ರು ನನ್ನ ಹಸ್ಬೆಂಡು. ಈ ಚಿಕನ್ನೆಲ್ಲ ಕ್ಲೀನಾಗಿ ಆ ಕವರಿಂದೆಲ್ಲ ತೆಗೆದುಬಿಟ್ಟು ಅದನ್ನು ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ಎತ್ತಿಟ್ಕೊಂಡಿದ್ದೀನಿ. ಹಾಗೆಯೇ ಚಾಪ್ಸಿಗೆ ನಾನು ಇಲ್ಲಿ ಕಡಲೆ, ಸ್ವಲ್ಪ ಕಾಯಿ, ಹಾಗೆಯೇ ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಅರಿಶಿನ, ಒಂದು ಐದು ಮೆಣಸಿನ್ಕಾಯಿ, ಹಾಗೆಯೇ ಚಕ್ಕೆ ಲವಂಗ ಇಷ್ಟನ್ನು ನಾನು ತೊಗೊಂಡಿದ್ದೀನಿ. ಮಿಕ್ಸಿ ಜಾರಿಗೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಹಸಿಮೆಣ್ಸಿನ್ಕಾಯಿ ಎಲ್ಲ ತೋರಿಸಿದ್ನಲ್ಲ, ಚಕ್ಕೆ ಲವಂಗ ಎಲ್ಲ, ಅದನ್ನು ನಾನು ಇದರೊಳಗಡೆ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಇದ್ರ ಜೊತೆಗೆ ನಾನು ಸ್ವಲ್ಪ ಉಪ್ಪನ್ನು ಕೂಡ ಇದ್ರ ಜೊತೆಗೆ ಮಿಕ್ಸ್ ಮಾಡ್ಕೊಂಡು ಸೇರಿಸ್ಕೊಳ್ತಾ ಇದ್ದೀನಿ. ಯಾಕಂತಂದರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಗಾಯ್ಸ್. ಆ ಥರ ಉಪ್ಪನ್ನ ಆಡಿಸ್ಲಿಕ್ಕೆ ಹಾಕೊಳ್ಳಿ, ತುಂಬಾ ಅದೊಂಥರ ಡಿಫ್ರೆಂಟ್ ಟೇಸ್ಟೇ ಕೊಡುತ್ತೆ ಅದು. ಅದನ್ನೆಲ್ಲ ಕ್ಲೀನಾಗಿ ಪೇಸ್ಟ್ ಮಾಡಿಕೊಂಡು ಒಂದು ಕುಕ್ಕರ್ನ ತೊಗೊಂಡು ಆಯಿಲೆಲ್ಲ ಹಾಕಿಬಿಟ್ಟು ಈ ಥರ ಚಿಕನ್ನ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲಿಂದ ಮಸಾಲೆನ ಹಾಕ್ಕೊಂಡು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿಬಿಟ್ಟು ಇದನ್ನು ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಬೇಯಿಸಿದ್ರೆ ಸಾಕು. ಸ್ವಲ್ಪ ಚಿಕನ್ನೆಲ್ಲ ನಾನು ಎಣ್ಣೆನಲ್ಲೇ ಫ್ರೈ ಮಾಡಿರ್ತೀನಲ್ಲ, ಸೊ ಹಾಗಾಗಿ ಅಷ್ಟೊಂದು ಜಾಸ್ತಿ ಬೇಯಿಸೋ ನೆಸೆಸಿಟಿ ಇರೋದಿಲ್ಲ. ನೋಡಿ, ಚಿಕನ್ ಚಾಪ್ಸ್ ಕೂಡ ರೆಡಿ ಆಯಿತು. ಇದಕ್ಕೆ ಕಾಂಬಿನೇಷನ್ ಆಗಿ ರೈಸು ಚೆನ್ನಾಗಿರುತ್ತೆ, ಹಾಗೆಯೇ ಸ್ವಲ್ಪ ಚಪಾತಿ ಎಲ್ಲ ಮಾಡ್ಕೊಂಡ್ಬಿಟ್ರೆ ಗಾಯ್ಸ್ ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾವು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀವಿ ಗಾಯ್ಸ್. ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ವ್ಲಾಗ್ನ ಮಾಡ್ತಾಯಿದ್ದೀನಿ. ಫಸ್ಟು ನಾನು ನಿಮಗೆ ಒಂದು ಕೆಲವೊಂದು ಪ್ರಾಡಕ್ಟ್ಸ್ನ ನಾನು ಶಾಪ್ಸಿಂದ ತರಿಸ್ಕೊಂಡೆ. ತುಂಬಾ ಕಮ್ಮಿ ಬೆಲೆಗೆ ಸಿಕ್ತಿದ್ದು ನನಗೆ. ಅದು ತೋರಿಸ್ತೀನಿ ನಿಮಗೆ ಯಾವುದು ಅಂತ. ಆಮೇಲೆ ನಿಮ್ಮ ಜೊತೆ ಮಾತಾಡೋದನ್ನ ಕಂಟಿನ್ಯೂ ಮಾಡ್ತೀನಿ ಗಾಯ್ಸ್. ಯಾಕಂದರೆ ನನ್ನ ಮಗ ಇದು ಪ್ರಾಡಕ್ಟ್ಸ್ ಎಲ್ಲ ಇಟ್ಕೊಂಡು ನಾನು ನಿಮ್ಗೆ ತೋರಿಸ್ತಾನೆ ಇದ್ರಂತೂ ಇದನ್ನೆಲ್ಲ ಫುಲ್ಲು ಎಳೆದು ಎಲ್ಲ ಇದು ಮಾಡ್ತಾನೆ. ಹಾಗಾಗಿ ಫಸ್ಟು ತೋರಿಸ್ಬಿಟ್ಟು ಆಮೇಲೆ ನಿಮ್ಮ ಜೊತೆ ಆ ಟಾಪಿಕ್ ಬಗ್ಗೆ ಮಾತಾಡ್ತೀನಿ. ಬಿಡಮ್ಮ, ಇಲ್ಲಿ ಬಿಡಿಲಿ, ಅಲ್ಲಿ ತೋರಿಸೋಣ ಅಲ್ಲಿ ಎಲ್ಲರಿಗೂ. ಗಾಯ್ಸ್, ನಾನು ಇಲ್ಲಿ ಎಗ್ಗದು ಟ್ರೇನ ತೊಗೊಂಡೆ. ಈ ಥರ ಇದೆ ನೋಡಿ ಇದು. ಇದರಲ್ಲಿ ಏನಪ್ಪ ಅಂತಂದರೆ ಇದರಲ್ಲಿ ನಾವು ಟ್ವೆಂಟಿ ಫೋರ್ ಎಗ್ನ ಸ್ಟೋರ್ ಮಾಡ್ಬೋದು. ತುಂಬಾ ಕ್ವಾಲಿಟಿ ವೈಸ್ ಅಂತೂ ಗಾಯ್ಸ್ ನಿಜವಾಗ್ಲೂ ತುಂಬಾ ಕೊಡ್ತೀನಿ ರಮ್ಮ. ಕ್ವಾಲಿಟಿ ವೈಸ್ ನೋಡಿ ತುಂಬಾ ಚೆನ್ನಾಗಿದೆ.
ಹಾಗೆಯೇ ಇದ್ರ ಜೊತೆಗೆ ಗಾಯ್ಸ್ ನಾನು ಒಂದು ಚಾಪಿಂಗ್ ಬೋರ್ಡ್ನ ತೊಗೊಂಡೆ. ಬೋರ್ಡ್ ಅಂತೂ ಗಾಯ್ಸ್ ನಿಜವಾಗ್ಲೂ ತುಂಬಾ ಆಸಮ್ ಆಗಿದೆ ಅಂತಲೇ ಹೇಳ್ಬೋದು. ಕ್ವಾಲಿಟಿ ಅಂತೂ ತುಂಬಾ ಮಸ್ತಾಗಿದೆ ಅಂತಲೇ ಹೇಳ್ಬೋದು. ಹಾಗೆಯೇ ಇದಕ್ಕೆ ಅಂದರೆ ಫುಲ್ಲು ಫ್ರೂಟ್ಸ್ ಎಲ್ಲ ಕಟ್ಟಿಂಗ್ ಆಗಿರ್ಬೋದು, ಇಲ್ಲ ವೆಜಿಟೇಬಲ್ ಕಟ್ಟಿಂಗ್ ಆಗಿರ್ಬೋದು, ಎಲ್ಲನೂ ಚೆನ್ನಾಗಿ ತುಂಬಾ ಮಾಡ್ಬೋದು. ಚೆನ್ನಾಗಿದೆ ಗಾಯ್ಸ್ ನೋಡಿ. ಹಾಗೆಯೇ ನಾನು ಒಂದು ಮೊಬೈಲ್ ಹೋಲ್ಡರ್ ಅಂತ ಅಂದರೆ ಟ್ರೈಪೋಡ್ ಥರ ತೊಗೊಂಡೆ ಅಂತ ಹೇಳಿದ್ನಲ್ಲ ಗಾಯ್ಸ್, ಯೂಸ್ ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ತುಂಬಾ ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ. ಹಾಗೆಯೇ ನಾವು ಯಾವ ಕಡೆ ಬೇಕೋ ಆ ಕಡೆ ತ್ರೀ ಸಿಕ್ಸ್ಟಿ ಡಿಗ್ರಿನ ರೊಟೇಟ್ ಮಾಡ್ಕೊಳ್ಬೋದು. ಇದನ್ನು ಕೂಡ ನೀವು ಬೇಕಾದರೆ ಬೈ ಮಾಡ್ಕೊಳ್ಳಿ. ಇದಂತೂ ನಿಜವಾಗ್ಲೂ ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಇದು. ಇವತ್ತಿನ ಟಾಪಿಕ್ ಬಗ್ಗೆ ಮಾತಾಡ್ತೀನಿ ಅಂತಂದರೆ ನನ್ನ ಮಗ ತುಂಬಾ ಬೇಗನೆ ಮಾತಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ಸೊ ನಾನು ಏನೇನು ಮಾಡ್ತಾ ಇದ್ದೆ ಅಂತಂದರೆ ಅವ್ನು ಬೇಗ ಬೇಗ ಮಾತಾಡಬೇಕು ಅಂತ ಅಂದರೆ ಏನೇನು ಮಾಡ್ತಾ ಇದ್ದೆ ಅನ್ನೋದನ್ನ ಕೆಲವೊಂದು ಟಿಪ್ಸ್ಗಳನ್ನ ನಾನು ನಿಮಗೆ ಹೇಳ್ಕೊಂಡು ಹೋಗ್ತೀನಿ, ಅದು ನಿಮಗೆ ಯೂಸ್ಫುಲ್ ಆಗುತ್ತೆ. ಏನಪ್ಪ ಅಂತಂದರೆ ತುಂಬ ಜನ ಮಕ್ಳುಗಳು, ನಮ್ಮ ಮಕ್ಕಳು ಎರಡು ವರ್ಷ ಆಯಿತು, ಎರಡೂವರೆ ವರ್ಷ ಆಯಿತು, ಇನ್ನೂ ನಮ್ಮ ಮಕ್ಕಳು ಮಾತಾಡ್ತಾ ಇಲ್ಲ, ಏನು ಮಾಡೋದು ಏನು ಮಾಡೋದು ಅಂತ ತುಂಬ ಜನ ಸಫರ್ ಪಡ್ತಾ ಇರ್ತಾರೆ. ಹಾಗೆಯೇ ತುಂಬಾ ಯೋಚನೆ ಮಾಡ್ಕೊಂಡು ಏನಾಗುತ್ತೋ ಏನೋ ಅಂತ ಡಾಕ್ಟ್ರಿಗೆಲ್ಲ ತೋರಿಸಿ ಎಲ್ಲ ಮಾಡ್ತಾ ಇರ್ತಾರೆ ಅಲ್ವಾ. ಫಾರ್ ಎಕ್ಸಾಂಪಲ್ ನನ್ನ ಫ್ರೆಂಡ್ ಮಗುನೂ ಅಷ್ಟೇ, ಮೂರು ವರ್ಷ ಆದರೂ ಇನ್ನೂ ಕೂಡ ಮಗು ಮಾತಾಡ್ತಾ ಇಲ್ಲ. ಬಟ್ ಅಂದರೆ ಹೇಳ್ಕೊಬೇಕು ಅಂತ ಏನಿಲ್ಲ. ಈ ಟಾಪಿಕ್ ಏನಕ್ಕೆ ಮಾಡಿದೆ ಮಾಡಿದೆ ಅಂತಂದರೆ ಕೆಲವೊಬ್ಬರು ಗೊತ್ತಿರಲ್ಲ ಅಲ್ವಾ. ಸೊ ಏನೇನು ಮಾಡಬೇಕಾಗತ್ತೆ, ಈ ಥರ ಟಿಪ್ಸ್ಗಳನ್ನ ಫಾಲೋ ಮಾಡಿದ್ರೆ ನಿಜವಾಗ್ಲೂ ಬೇಗ ಮಗು ಚೆನ್ನಾಗಿ ಮಾತಾಡುತ್ತೆ ಅಂತ ಕೆಲವೊಂದು ಟಿಪ್ಸ್ಗಳು ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ. ಹಾಗಾಗಿ ಈ ಟಾಪಿಕ್ನ ಮಾಡ್ತಾಯಿದ್ದೀನಿ ಅಷ್ಟೇ. ಏನೋ ನನ್ನ ಮಗ ಇಷ್ಟು ಬೇಗ ಮಾತಾಡ್ಬಿಡ್ತಿದ್ದಾನೆ ಅಂತ ತೋರಿಸ್ಕೊಳ್ಳೋಕ್ಕೋಸ್ಕರ ನಿಜವಾಗ್ಲೂ ಮಾಡ್ತಾ ಇಲ್ಲ, ಯಾಕಂದರೆ ನೆಗೆಟಿವ್ ಕಮೆಂಟ್ಸ್ ಬಂದೇ ಬರುತ್ತೆ. ಸೊ ಹಾಗಾಗಿ ನಾನೇ ಮುಂಚೆನೇ ಹೇಳ್ತಾ ಇದ್ದೀನಿ. ಸೊ ಗೈಸ್, ನಾನು ಏನು ಮಾಡ್ತಾಯಿದ್ದೆ ಅಂತ ನಿಮಗೆ ಹೇಳ್ತೀನಿ. ಅವನ್ನ ತುಂಬ ಅಂದರೆ ತುಂಬ ಜಾಸ್ತಿ ಏನೋ ಇನ್ನೂ ಮಾತಾಡ್ತಾ ಇಲ್ಲ, ಸ್ವಲ್ಪ ಸ್ವಲ್ಪ ವರ್ಡ್ಸ್ಗಳೆಲ್ಲ ನಾನು ಏನೇ ಹೇಳ್ಕೊಟ್ರು ಅದನ್ನು ಅಲ್ಲಲ್ಲಲ್ಲೇ ಅವನು ಬೇಗ ಕ್ಯಾಚ್ ಮಾಡಿಕೊಂಡು ಎಲ್ಲನೂ ಅಲ್ಲಲ್ಲೇ ಹೇಳ್ತಾನೆ, ಓಕೆನಾ. ಸೊ ಮೊದಲಿಗೆ ನಾನು ಏನು ಮಾಡಿದೆ ಅಂತ ನಿಮಗೆ ಹೇಳ್ತೀನಿ ಗೈಸ್. ನಾವು ಮೊದಲಿಗೆ ಏನು ಮಾಡಬೇಕು ಅಂತಂದರೆ, ಬೆಳಿಗ್ಗೆ ಮಗು ಎದ್ದ ತಕ್ಷಣವೇ ನಾವು ಸ್ವಲ್ಪ ಒಂದು ಹನಿಯಷ್ಟು ಜೇನುತುಪ್ಪ ಬರುತ್ತಲ್ಲ, ಆ ಜೇನುತುಪ್ಪನ ಆ ನಾಲ್ಗೆಗೆ ನೆಕ್ಕಿಸ್ಬೇಕು ಅದನ್ನು ನಾವು, ಸರಿನಾ. ಇದು ಆಲ್ಮೋಸ್ಟ್ ಸ್ವಲ್ಪ ಜನ ಗೊತ್ತಿರುತ್ತೆ, ಸ್ವಲ್ಪ ಜನಕ್ಕೆ ಗೊತ್ತಿರೋದಿಲ್ಲ, ನನಗೂ ಕೂಡ ಗೊತ್ತಿರಲಿಲ್ಲ. ಸೊ ಅದನ್ನು ತಿಳ್ಕೊಂಡು ನಾನು ಅದನ್ನು ನೆಕ್ಸ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಸ್ವಲ್ಪ ಜೇನುತುಪ್ಪನ ಡೈಲಿ ಮಾರ್ನಿಂಗ್ ಎದ್ದ ತಕ್ಷಣವೇ ಸ್ವಲ್ಪ ಜೇನುತುಪ್ಪನ ನೆಕ್ಸ್ತಾ ಬನ್ನಿ, ಬೇಗನೆ ಮಕ್ಕಳು ಮಾತಾಡ್ತಾರೆ. ಹಾಗೆಯೇ ತುಂಬ ಸ್ಪಷ್ಟವಾಗಿ ಕೂಡ ಮಕ್ಕಳು ಮಾತಾಡ್ತಾರೆ, ಓಕೆನಾ. ಇದೊಂದು ಟಿಪ್ಸು. ಇನ್ನೊಂದು ಟಿಪ್ಸು ತುಂಬಾ ಇಂಪಾರ್ಟೆಂಟ್ ಟಿಪ್ಸ್ನ ನಾನು ನಿಮಗೆ ಹೇಳ್ತೀನಿ. ಏನಪ್ಪ ಅಂತಂದರೆ, ಈಗ ಏನಂದರೆ ಗಾಯ್ಸ್, ಮಗು ಏನಂತಂದರೆ ನಮ್ಮನ್ನು ನೋಡಿ ಕಲಿಯುತ್ತೆ ಅಲ್ವಾ. ನಾವೇನೇ ಹೇಳ್ಕೊಟ್ರು ಅದನ್ನು ಕಲಿಯುತ್ತೆ, ನಾವೇನು ಮಾಡ್ತಾಯಿದ್ದೀವಿ ಅದನ್ನು ನೋಡಿ ಕಲಿಯುತ್ತೆ, ಹಾಗೆಯೇ ನಾವು ಏನು ಹೇಳ್ಕೊಡ್ತೀವಿ ಅದನ್ನು ಕಲಿಯುತ್ತೆ ಅಲ್ವಾ. ಸೊ ಹಾಗಾಗಿ ನಾವೇನು ಮಾಡಬೇಕು ಅಂತಂದರೆ, ನಾವು ಪೇರೆಂಟ್ಸ್ಗಳು ತುಂಬಾ ಮಗುಗೆ ಮಾತಾಡಿಸ್ತಾ ಇರಬೇಕು. ಅವ್ರನ್ನ ಅವ್ರನ್ನ ಫ್ರೀಯಾಗಿ ಇಡ್ಲಿ ಇರಲಿಕ್ಕೆ ಬಿಡಬಾರ್ದು ನಾವು. ಮೀನ್ಸ್ ಅಂತ ಅಂದರೆ ಅವ್ರನ್ನ ಅವಾಗವಾಗ ಎಲ್ಲನೂ ಹೇಳ್ಕೊಡೋದು. ಈಗ ಫಾರ್ ಎಕ್ಸಾಂಪಲ್ ಏನಂತಂದರೆ ಟಿ ವಿ, ಅದು ಟಿ ವಿ ಹೇಳು ಅಂತ ಹೇಳೋದು, ಫ್ಯಾನು ಫ್ಯಾನ್ ಅಂತ ಹೇಳು ಅಂತ ಹೇಳೋದು, ಹಾಗೆಯೇ ಬನಾನಾ ಆ್ಯಪಲ್ಲು ಅದನ್ನೆಲ್ಲ ತೋರಿಸೋದು ಅವ್ರಿಗೆ. ತೋರಿಸ್ಬಿಟ್ಟು ಇದು ಬನಾನಾ ಆ್ಯಪಲ್ಲು ನೀನು ತಿಂತ ಅವ್ರಿಗೆ ಈಗ ಒಂದು ಫ್ರೂಟ್ಸ್ನ ಕೊಡ್ತೀರಾ ಅಂತ ಅಂದ್ಕೊಳ್ಳಿ. ಈಗ ಫಾರ್ ಎಕ್ಸಾಂಪಲ್ ಬನಾನಾನ ಕೊಡ್ತೀರಾ, ಓಕೆನಾ? ನೋಡಿ ಇಲ್ಲಿ ನಾನು ಬನಾನಾ ಅಂತಾರೆ, ನನ್ನ ಮಗನ ನನ್ನ ಮಗ ಅಲ್ಲಿ ಬನಾನಾ ಬನಾನಾ ಅಂತಿದ್ದಾನೆ. ಸೊ ಏನಂತ ಅಂದರೆ ಒಂದು ಫ್ರೂಟ್ಸ್ನ ನೀವು ಕೊಡ್ತೀರಾ ಅಲ್ವಾ, ಬನಾನಾ, ಓಕೆನಾ? ಇದು ಬನಾನಾ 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 ಅಂತ ನೀವು ಅವಾಗವಾಗವಾಗ ಅವ್ರಿಗೆ ಹೇಳ್ಕೊಡ್ತಾ ಇರಬೇಕು, ಹೇಳ್ಕೊಡ್ತಾ ಇರಬೇಕು. ಪ್ರತಿಯೊಂದೂ ನಾವು ಏನು ಹೇಳ್ಕೊಡ್ತೀವಿ ಅದನ್ನು ಮಕ್ಳುಗಳು ಬೇಗನೆ ಕ್ಯಾಚ್ ಮಾಡಿಕೊಂಡು ಬೇಗನೆ ಕಲಿತಾರೆ, ಓಕೆನಾ? ನಾನು ಕೂಡ ಅಷ್ಟೇ ನನ್ನ ಮಗನಿಗೆ ಸುಮ್ಮನೆ ಏನೋ ಒಂದು ಸುಮ್ಮನೆ ಮಾತಾಡಿಸ್ತಾ ಇರ್ತೀನಿ ಅವನ್ನ. ಅವ್ನು ಏನೇನೋ ಹೇಳ್ತಾ ಇರ್ತಾನೆ, ಅದಕ್ಕೆ ನಾನು ಹ್ಞೂ ಆ ಅಂದ್ಕೊಂಡು ನಾನು ಏನೋ ಒಂದು ಅವನಿಗೆ ಹೇಳ್ಕೊಡೋದಾಗಿರ್ಬೋದು, ಸುಮ್ಮ ಸುಮ್ಮನೆ ಮಾತಾಡ್ಸೋದು, ಅವನ್ನ ಫ್ರೀಯಾಗಿರೋಕ್ಕೆ ಬಿಡೋದಿಲ್ಲ ನಾನು. ಏನಾದ್ರು ಒಂದು ಹೇಳ್ಕೊಡ್ತಾ ಇರ್ತೀನಿ, ಇಲ್ಲ ಏನಾದರೂ ಒಂದು ಮಾತಾಡಿಸ್ತಾ ಇರ್ತೀನಿ. ಆ ಥರ ಮಾಡಬೇಕು ನಾವು ಪೇರೆಂಟ್ಸು. ಆವಾಗಲೇ ಮಕ್ಳುಗಳು ಬೇಗನೆ ಎಲ್ಲನೂ ಕ್ಯಾಚ್ ಮಾಡ್ಕೊಳ್ತಾರೆ, ಹಾಗೆಯೇ ಬೇಗನೆ ನಾವು ಏನೇ ಹೇಳ್ಕೊಟ್ರು ಅದನ್ನು ಕಲ್ತ್ಕೊಳ್ತಾರೆ, ಓಕೆನಾ? ಸೊ ಆದಷ್ಟು ಗಾಯ್ಸ್ ಮಕ್ಳ ಮುಂದೆ ಒಳ್ಳೊಳ್ಳೆ ಮಾತಾಡಿ, ಸುಮ್ಮನೆ ಅದು ಇದು ಏನೇನೋ ಮಾತಾಡೋಕ್ಕೆ ಹೋಗ್ಬೇಡಿ ಮಕ್ಳ ಮುಂದೆ ಎಲ್ಲ. ಯಾಕಂದರೆ ನಾವು ಏನು ನಾವು ಏನು ಮಾತಾಡ್ತೀವಿ, ನಾವು ಹೇಗೆ ಹೇಳ್ಕೊಡ್ತೀವಿ ಅದನ್ನೇ ಮಕ್ಳುಗಳು ಕಲಿಯೋದು. ಸೊ ಹಾಗಾಗಿ ಒಳ್ಳೊಳ್ಳೆ ಮಾತುಗಳನ್ನೇ ಆಡೋಣ ಮಕ್ಳ ಮುಂದೆ, ಬೇರೆ ರೀತಿಯೆಲ್ಲ ನಡ್ಕೊಳ್ಳೋದೆಲ್ಲ ಬೇಡ. ಆರಾಮಾಗಿ ಅವ್ರಿಗೆ ಜಾಸ್ತಿ ಹೇಳ್ಕೊಡೋಣ ಮಕ್ಕಳಿಗೆ, ಈ ಥರ ಮಾಡಬೇಕು, ಈ ಥರ ಮಾಡಬಾರ್ದು, ಅದು ತಪ್ಪು, ಅದು ಸರಿ. ನನ್ನ ಮಗನಿಗೆ ನೀವು ನಂಬ್ತಿರೋ ಬಿಡ್ತಿರೋ, ಅವನಿಗೆ ಎಷ್ಟು ಕೋಪ ಅಂತ ಅಂದರೆ ಅವನಿಗೆ ಅವನದು ಬಂದು ಸಿಂಹರಾಶಿ ಬರುತ್ತೆ, ಓಕೆನಾ? ಸಿಂಹರಾಶಿ ಅಂತಂದರೆ ನಿಮಗೆ ಗೊತ್ತಿರುತ್ತೆ ಎಷ್ಟು ಕೋಪ ಇರುತ್ತೆ ಏನು ಅಂತ ಅಲ್ವಾ? ಸೊ ಎವ್ವಿ ಕೋಪ ಗಾಯ್ಸ್ ಅವನಿಗೆ. ಅವನ್ನ ನಾನು ಯಾವ ರೀತಿ ಕಂಟ್ರೋಲ್ ಮಾಡ್ತೀನಿ ಅಂತ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಸಲ್ಲಿ ನಿಮಗೆ ತೋರಿಸ್ತೀನಿ. ಬಟ್ ಏನಂತ ಅಂದರೆ ಅವನು ವೀಡಿಯೋ ಮಾಡ್ತಾಯಿದ್ರೆ ಅವನು ಏನು ಮಾಡಲ್ಲ. ಅವನು ಈಗ ಆ ಥರ ಕಲ್ತ್ಕೊಂಡ್ಬಿಟ್ಟಿದ್ದಾನೆ. ಮುಂಚೆ ಆಗಿದ್ರೆ ಎಲ್ಲನೂ ಹೇಳ್ತಾ ಇದ್ದ, ಎಲ್ಲ ಮಾಡ್ತಾ ಇದ್ದ. ಬಟ್ ಇವಾಗಂತೂ ವೀಡಿಯೋ ನಾನು ಕ್ಯಾಮ್ರಾ ಆನ್ ಮಾಡಿದೆ ಅಂತ ಗೊತ್ತಾದರೆ ಅವನು ಏನೂ ಹೇಳಲ್ಲ, ಆ ಥರ ಆಗ್ಬಿಟ್ಟಿದ್ದಾನೆ. ಸೊ ನಾನು ಅವನ್ನ ಯಾವ ರೀತಿ ಕಂಟ್ರೋಲ್ ಮಾಡ್ತೀನಿ ಅನ್ನೋದನ್ನ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಗಳಲ್ಲಿ ನಿಮಗೆ ಹೇಳ್ಕೊಂಡು ಹೋಗ್ತೀನಿ. ಇನ್ನೊಂದೇನೆಂದರೆ ಗಾಯ್ಸ್, ಮಕ್ಕಳನ್ನ ನಾವು ಈಗ ಅವರು ಏನೋ ಮಾಡಿಬಿಟ್ರು, ಈಗ ಫಾರ್ ಎಕ್ಸಾಂಪಲ್ ಕೋಪದಲ್ಲಿ ನಮಗೆ ಹೊಡೆದ್ಬಿಟ್ರು, ಬಂದು ಏನೋ ಒಂದು ಇಟ್ಕೊಂಡಿರ್ತಾರೆ, ಎಸ್ದು ಬಿಡ್ತಾರೆ ಅಲ್ವಾ? ಸೊ ನಾವು ಅದನ್ನು ನನಗೆ ಎಸ್ತಲ್ಲ ನೀನು ಅಂತ ಅಂದ್ಬಿಟ್ಟು ಮತ್ತೆ ಅವ್ರಿಗೆ ತಿರುಗಿಸಿ ಹೊಡೆದ್ರೆ ನಾವು ನಿಜವಾಗ್ಲೂ ಮಕ್ಳುಗಳು ಇನ್ನೂ ರೊಚ್ಚು ಕೇಳ್ತಾರೆ, ಓಕೆನಾ? ಒಳ್ಳೆ ಇದಂತೂ ಕಲಿಯೋದಿಲ್ಲ ಅವರು, ಇನ್ನೂ ಜಾಸ್ತಿ ಕೋಪ ಮಾಡ್ಕೊಳ್ತಾರೆ. ಸೊ ನಾವು ಆ ಟೈಮಲ್ಲಿ ಯಾವ ರೀತಿ ಮ್ಯಾನೇಜ್ ಮಾಡಬೇಕು, ಮಕ್ಕಳನ್ನ ನಮ್ಮ ಕಂಟ್ರೋಲಿಗೆ ಯಾವ ರೀತಿ ತೊಗೊಳ್ಬೇಕು, ಆ ರೀತಿ ನಾ ಯಾ ನಾನು ಯಾವ ರೀತಿ ನನ್ನ ಕಂಟ್ರೋಲಿಗೆ ನನ್ನ ಮಗನ ನಾನು ತೊಗೊಳ್ತಾ ಇದ್ದೀನಿ, ಅವ್ನಿಗೆ ಎಷ್ಟೇ ಕೋಪ ಬಂದ್ರೂ ಯಾವ ರೀತಿ ನಾನು ಅವನ್ನ ಕಂಟ್ರೋಲ್ ಮಾಡ್ತೀನಿ ಅನ್ನೋದನ್ನ ನಾನು ನಿಮಗೆ ವೀಡಿಯೋ ಮಾಡ್ತೀನಿ. ಬಟ್ ಅವನು ಹೇಳಿದ್ನಲ್ಲ, ಕ್ಯಾಮ್ರಾ ಏನಾದರೂ ಆನ್ ಮಾಡಿದ್ರೆ ಮಾತ್ರ ನಿಜವಾಗ್ಲೂ ಅವನು ಮಾಡಲ್ಲ ಏನೂ. ಸೊ ಹಾಗಾಗಿ ಹೇ ನೋಡ್ತೀನಿ, ನಾನು ಆದಷ್ಟು ಟ್ರೈ ಮಾಡ್ತೀನಿ, ಓಕೆನಾ? ಓಕೆ ಗೈಸ್, ನೋಡಿದ್ರಲ್ಲ, ಈ ರೀತಿ ನಾವು ಮಕ್ಳುಗಳನ್ನ ಜಾಸ್ತಿ ಮಾತಾಡ್ಸೋದಾಗಿರಬಹುದು. ಹಾಗೆಯೇ ಅದು ಹನಿ ಇದೆಯಲ್ಲ ಜೇನುತುಪ್ಪ, ಅದನ್ನು ಡೈಲಿ ನೀವು ಮಕ್ ಮಗುಗೆ ಕಾ ಎದ್ದ ತಕ್ಷಣವೇ ನೆಕ್ಕಿಸ್ತಾ ಬನ್ನಿ. ನಿಜವಾಗ್ಲೂ ತುಂಬ ಸ್ಪಷ್ಟವಾಗಿ ಮಾತಾಡ್ತಾರೆ. ಹಾಗೆಯೇ ಮಗು ಜೊತೆ ಜಾಸ್ತಿ ಕಮ್ಯುನಿಕೇಷನ್ನ ಇಟ್ಕೊಳ್ಳಿ, ಓಕೆನಾ? ಕಮ್ಯುನಿಕೇಷನ್ನ ಇಟ್ಕೊಳ್ಳೋದ್ರಿಂದ ಕೂಡ ಮಕ್ಕಳು ಬೇಗನೆ ಮಾತಾಡ್ತಾರೆ, ಓಕೆನಾ? ಓಕೆ ಗೈಸ್, ನೋಡಿದ್ರಲ್ಲ, ಇವತ್ತಿನ ಟಾಪಿಕ್ ನಿಮಗೆ ಯೂಸ್ಫುಲ್ ಆಯಿತು ಅಂತ ಅಂದ್ಕೊಳ್ತೀನಿ. ಯೂಸ್ಫುಲ್ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ತುಂಬ ಜನ ನನ್ನ ಮಕ್ಕಳು ಮಾತಾಡ್ತಾ ಇಲ್ಲ ಮಾತಾಡ್ತಾ ಇಲ್ಲ ಅಂತ ತುಂಬ ಜನ ಸಫರ್ ಪಡ್ತಾ ಇರ್ತಾರಲ್ವ, ಸೊ ಅವ್ರಿಗೆಲ್ಲ ಇದು ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye, take care.